ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಅಫ್ಘಾನ್ ಮತ್ತು ಆಸ್ಟ್ರೇಲಿಯಾ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಮ್ಯಾಚ್ ನಡೀತು ಅಂತ ಹೇಳ್ಬೋದು. ಈ ಮ್ಯಾಚಲ್ಲಿ ಆಸ್ಟ್ರೇಲಿಯಾ ಮಳೆ ಬಂದ ಕಾರಣದಿಂದ ನಿನ್ನೆ ಮ್ಯಾಚಲ್ಲಿ ಕ್ವಾಲಿಫೈ ಆಯಿತು ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಸೆಮಿಫೈನಲ್ಗೆ. ಇನ್ನು ಅಫ್ಘಾನಿಸ್ತಾನ ನೋಡೋದಾದರೆ ಕೇವಲ ಒಂದೇ ಒಂದು ಪರ್ಸೆಂಟ್ ಚಾನ್ಸ್ ಇದೆ ಅಂತಲೇ ಹೇಳ್ಬೋದು ಕ್ವಾಲಿಫಿಕೇಷನ್. ಅದು ಇವತ್ತಿನ ಮ್ಯಾಚ್ ಸೌತ್ ಆಫ್ರಿಕಾ ಮತ್ತು ಇಂಗ್ಲೆಂಡ್ ಮೇಲೆ ನಿಂತಿದೆ. ಅದು ಯಾವ ರೀತಿಯಪ್ಪ ಅಂದರೆ, ಒಂದು ವೇಳೆ ಸೌತ್ ಆಫ್ರಿಕಾ ಇನ್ನೂರು ಒಂದು ರನ್ಗಳ ಅಂತರದಿಂದ ಸೋತ್ರೆ ಈ ಮ್ಯಾಚನ್ನು ಅಂದರೆ ಈ ಮ್ಯಾಚನ್ನು ಅಲ್ಲಿ ಅಫ್ಘಾನಿಸ್ತಾನ ಕ್ವಾಲಿಫಿಕೇಷನ್ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಒಂದು ವೇಳೆ ವಾಶೌಟ್ ಆಗಲು ಆದರೂ, ಅದೇ ರೀತಿ ಈ ಮ್ಯಾಚು ಎಲ್ಲಾದರೂ ಒಂದು ಕಡಿಮೆ ಹಂತದಲ್ಲಿ ಗೆದ್ದರೂ ಕೂಡ ಸೌತ್ ಆಫ್ರಿಕಾ ಈಸಿಯಾಗಿ ಕ್ವಾಲಿಫೈ ಆಗುತ್ತೆ ಅಂತಲೇ ಹೇಳ್ಬೋದು. ನಿನ್ನೆ ಮ್ಯಾಚ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗೇ ಇತ್ತು. ಯಾಕಪ್ಪ ಅಂದರೆ ಅಂತ ಆಸ್ಟ್ರೇಲಿಯಾ ವಿರುದ್ಧನೇ ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬ್ಯಾಟಿಂಗು ಕೂಡ ಮಾಡಿದ್ರು. ಇನ್ನೂರ ಎಪ್ಪತ್ನಾಲ್ಕು ಈ ಪಿಚ್ಚಲ್ಲಿ ಇನ್ನೂರ ಎಪ್ಪತ್ನಾಲ್ಕು ಬಹಳ ಕಮ್ಮಿ ಸ್ಕೋರ್ ಅಂತ ಹೇಳ್ಬೋದು. ಫಸ್ಟ್ ಇನ್ನಿಂಗ್ಸಲ್ಲಿ ಐವತ್ತು ಓವರ್ಗಳು ನಡೆದ್ರು, ಸೆಕೆಂಡ್ ಇನ್ನಿಂಗ್ಸಲ್ಲಿ ಕೇವಲ ಹನ್ನೆರಡು ಓವರ್ಗಳು ಮಾತ್ರ ನಡೆಯೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಬಂದು ಮಳೆಯಿಂದ ಪೂರ್ತಿ ಗ್ರೌಂಡು ಒದ್ದೆಯಾಗಿ ಈ ಮ್ಯಾಚ್ನ ನಡ್ಸೋಕ್ಕೆ ಆಗಲ್ಲ ಅನ್ನೋದನ್ನ ಅಂಪೈರ್ಗಳು ಹೇಳಿದ್ರು ಅಂತಲೇ ಹೇಳ್ಬೋದು. ಇದು ಪ್ಲೇಯರ್ಸ್ಗಳಿಗೆ ಬಹಳ ಡೇಂಜರ್ ಅಂತಲೂ ಕೂಡ ಸಿಗ್ನಲ್ ಕೊಟ್ಟು ಈ ಪಂದ್ಯನ ಇಲ್ಲಿಗೆ ಸ್ಥಗಿತಗೊಳಿಸಿದ್ರು ಅಂತ ಹೇಳ್ಬೋದು. ಇದರಿಂದ ಅಫ್ಘಾನಿಸ್ತಾನದ ಕನಸು ನುಚ್ಚು ನೂರಾಯಿತು. ಈ ಸಲನಾದರೂ ನಾವು ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕ್ವಾಲಿಫಿಕೇಷನ್ ಆಗಬೇಕಿತ್ತು ಅಂತ ಬಹಳ ಆಸೆ ಇತ್ತು. ಅದಲ್ಲದೆ ಲಾಸ್ಟ್ ಮ್ಯಾಚ್ ಇಂಗ್ಲೆಂಡ್ ವಿರುದ್ಧ ಭರ್ಜರಿ ಜಯನೂ ಕೂಡ ಗಳಿಸಿದರು. ಇವರು ಇವತ್ತು ಕ್ವಾಲಿಫಿಕೇಷನ್ ಆಗಬೇಕಿತ್ತು ಅಂದರೆ ಒಂದು ಸ್ವಲ್ಪನಾದರೂ ಪ್ಲಸ್ ರನ್ ರೇಟಲ್ಲಿ ಇರಬೇಕಿತ್ತು. ಮೊದಲನೇ ಮ್ಯಾಚ್ ಸೌತ್ ಆಫ್ರಿಕಾ ವಿರುದ್ಧ ಸೋತಿದ್ದೆ ಇವರಿಗೆ ಸ್ವಲ್ಪ ಬಹಳ ಒಂದು ಕಡಿಮೆ ಈಗ ಕ್ವಾಲಿಫಿಕೇಷನಿಗೆ ಸ್ವಲ್ಪ ಹಿಂದಾಗಿದೆ ಅಂತ ಹೇಳ್ಬೋದು. ನಿಮಗೇನಿಸುತ್ತೆ, ಅಫ್ಘಾನಿಸ್ತಾನ ಕ್ವಾಲಿಫಿಕೇಷನ್ ಆಗಬೇಕಾ ಆಗಬಾರ್ದಾ ಅಂತ ಕಮೆಂಟ್ ಮಾಡಿ. ಇದಿಷ್ಟು ನೋಡಿ, ಬಾಯ್.